ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ ಒಂದು ಮೂರ್ನಾಲ್ಕು ತಿಂಗಳಿಂದ ನಮ್ಮ ಜಗ್ಗುದಾದ ಅಂತ ಏನು ಕರಿತೀರಿ ಜಗದೀಶ್ ಅವ್ರದ್ದು ಇವತ್ತು ಬಹಳ ಸಾಮಾಜಿಕ ಜಾಲತಾಣವೇ ಮುಜುಗರಕ್ಕೆ ಒಳಗಾಗಿದೆ. ಕಳೆದ ಒಂದೆರಡು ಮೂರು ವರ್ಷದ ಹಿಂದೆ ಅವ್ರ ಮೇಲೆ ಮಾನ್ಯ ನ್ಯಾಯಾಲಯದಲ್ಲಿ ಅವ್ರ ಮೇಲೆ ಮತ್ತು ಅವ್ರ ಮಗನ ಮೇಲೆ ಹಲ್ಲೆ ಆದಂಥ ಸಂದರ್ಭದಲ್ಲಿ ಗೃಹ ಸಚಿವರಿಗೆ ಸಂಬಂಧಪಟ್ಟಾಗೆ, ಸರ್ಕಾರಕ್ಕೆ ಸಂಬಂಧಪಟ್ಟಾಗೆ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಕಾನೂನು ಯಾರ ಪ ಯಾರ ಕಾನೂನು ಯಾರ ಪರ ಕೆಲಸ ಮಾಡ್ತಾ ಇದೆ, ಜನಸಾಮಾನ್ಯರಿಗೊಂದು ನ್ಯಾಯ, ಸಾಮಾನ್ಯ ಜನರಿಗೊಂದು ನ್ಯಾಯ, ಅಗರ್ಭ ಶ್ರೀಮಂತರಿಗೆ ರಾಜಕಾರಣಿಗಳಿಗೆ ಒಂದು ನ್ಯಾಯ ಅಂತ ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕುವುದ್ರ ಮೂಲಕ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೇವೆ. ಎರಡು ಮೂರು ಬಾರಿ ಆ ಜಗದೀಶ್ ಅವರು ಲಾಯರ್, ನಮ್ಮ ವಕೀಲ್ ಸಾಹೇಬ್ ಜಗದೀಶ್ ಅವ್ರ ಪರ ಎರಡು ಮೂರು ಬಾರಿ ನಾವು ಧ್ವನಿ ಎತ್ತಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನೋ ಅವರು ಬಿಗ್ ಬಾಸ್ಗೆ ಹೋಗಿ ಬಂದರು, ಯಾವುದೋ ಗಾಳಿ ಆವರಿಸ್ಕೊಬಿಟ್ಟಿದೆ ಅನ್ನಂಗೆ ಕಾಣುತ್ತೆ ಅವ್ರಿಗೆ. ಅವರ ನಡೆ ನುಡಿಗಳು, ಅವರ ಹಾವಭಾವಗಳು, ಅವರು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಯಾವ ರೀತಿ ಮಾತಾಡಿದ್ರು, ಬಿಗ್ ಬಾಸ್ ಇಂದ ಈಚೆ ಬಂದ್ಮೇಲೆ ಯಾವ ರೀತಿ ಮಾತಾಡಿದ್ರು, ಬಿಗ್ ಬಾಸ್ ಅಲ್ಲಿ ಅವರ ನಡೆ ನುಡಿಗಳೇನು, ಈ ನಾಡಿನ ಈ ಬಿಗ್ ಬಾಸ್ ಅಲ್ಲಿ ಈ ನಾಡಿಗೆ ಅವರ ಸಂದೇಶ ಏನು, ಆಮೇಲೆ ಬಿಗ್ ಬಾಸ್ ಇಂದ ಈಚೆ ಬಂದ್ಮೇಲೆ ಅವರ ಹಾವಭಾವಗಳು, ಅವರ ನಡೆ ನುಡಿಗಳು, ಅವ್ರ ಮಾತಿನ ಸ್ವಭಾವ ನೋಡಿ ನಮಗೆ ಮನಸ್ಸು ತುಂಬಾ ನೋವಾಗಿದೆ. ಹಾಗೂ ಸಾಮಾಜಿಕ ಜಾಲತಾಣವನ್ನ ಸದ್ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಹಾಗೂ ಅವ್ರೇನು ಬಿಗ್ ಬಾಸ್ ಒಳಗಿದ್ದಂಥ ಸಂದರ್ಭದಲ್ಲಿ ಅವ್ರಿಗಿದ್ದಂಥ ಅಭಿಮಾನಿಗಳು ಇವತ್ತು ಅವರ ವಿರುದ್ಧ ಧ್ವನಿ ಎತ್ತುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಕಾನೂನಾತ್ಮಕವಾಗಿ, ಸಂವಿಧಾನಬದ್ಧವಾಗಿ ಸಂವಿಧಾನಬದ್ಧವಾಗಿ ಕಾನೂನಾತ್ಮಕವಾಗಿ ಚಿಂತನೆಯಲ್ಲಿ ಈ ನಾಡಿನ ಉಳಿವಿಗಾಗಿ, ನೆಲ ಜಲ ಭಾಷೆಗಾಗಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ಭ್ರಷ್ಟರ ವಿರುದ್ಧ ಹೋರಾಟ ಮಾಡುವಂಥ ವ್ಯಕ್ತಿಗಳು ಯಾವಾಗಲೂ ನೇರವಾಗಿರ್ಬೇಕು, ಕಡ್ಡಿ ಎರಡು ತುಕ್ಕಡಾಗಂಗಿರ್ಬೇಕು. ಆದ್ರೆ ಈ ವಯ ಬಹಳ ನೋವಾಗ್ತು. ಇವನು ಯಾವ ರೀತಿ ಜನಗಳನ್ನ ಆಕರ್ಷಣೆ ಮಾಡ್ದ, ಯಾವ ರೀತಿ ಜನಗಳಿಗೆ ಮುಜುಗರ ಉಂಟು ಮಾಡ್ದ, ಬಹಳ ಬೇಸರದ ಸಂಗತಿ. ನಿನ್ನೆ ನಿನ್ನೆ ಮೊನ್ನೆ ನಡೆದಂಥ ಘಟನೆಗಳನ್ನ ಅವಲೋಕಿಸಿದಾಗ, ಯಾಕಂದ್ರೆ ಇವತ್ತು ಪೊಲೀಸರ ಸಮ್ಮುಖದಲ್ಲಿ ಇವನು ಕೆಟ್ಟವನೇ ಆಗಿರ್ಲಿ, ಲಾಯರ್ ಜಗದೀಶು ಸರಿಲ್ಲ ಬಿಡಿ, ಅವನ ಮದ್ದು ಒದ್ದು ಒಳಕಾಕಿ ಅದು ಅದು ನಾವು ಒಪ್ಕೋತೀವಿ. ಆದ್ರೆ ಕಾಕಿ ಆ ಸಮವಸ್ತ್ರ ಇರ್ತಕ್ಕಂಥ ನಮ್ಮ ಕರ್ನಾಟಕದ ಪೊಲೀಸ್ ಎದುರುಗಡೆ ಅಷ್ಟೊಂದು ದಾಂಧಲೆ ನಡೀತದಲ್ಲ, ಇದು ನಮ್ಮ ನಾಡಿನ ದುರಂತವೇ ಸರಿ. ಇದಕ್ಕೆಲ್ಲ ಮೂಲ ಕಾರಣ ಈ ದೇಶದ ಮತದಾರ ಬಂಧುಗಳು ನನಗ್ಯಾಕೆ, ನಮಗ್ಯಾಕೆ ಬೇರೆಯವರ ಉಸ್ತುವಾರಿ, ನಮ್ಮ ಸ್ವಾ ತಮ್ಮ ತಮ್ಮ ಸ್ವಾಭಿಮಾನವನ್ನು ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕಿದ್ರೆ ಸ್ವಾರ್ಥಕ್ಕೆ ಬದುಕ್ತಾ ಇರೋದ್ರಿಂದ ಇವತ್ತು ಇಂಥ ಘಟನೆಗಳಿಗೆ ಪುಷ್ಟಿ ನೀಡ್ದಂಗೆ ಆಗ್ತಾ ಇದೆ. ಆದ್ದರಿಂದ ಇಂಥ ಘಟನೆಗಳಿಗೆ ಮೊನ್ನೆ ಪೊಲೀಸ್ ಇಲಾಖೆ ಯಾವುದೇ ಕಾರಣಕ್ಕೂ ಮುಲಾಜಿಲ್ದೇನೆ ಅವಕಾಶಗಳು ಕೊಡಬಾರ್ದು. ಯಾವತ್ತು ಇವತ್ತು ಈ ಕಾನೂನು ಸುವ್ಯವಸ್ಥೆ ಹಾಳಾಗ್ತಾ ಇದ್ರೆ ಇವತ್ತು ಯಾರೆಲ್ಲ ಕಾನೂನು ಕಾಪಾಡೋ, ಸಂವಿಧಾನದಲ್ಲಿ ಕಾನೂನು ಕಾಪಾಡಕ್ಕೆ ಅಂತ ಅಧಿಕಾರದಲ್ಲಿದ್ದೀರಿ, ನಿಮ್ಮ ಮಕ್ಕಳಿಗೂ ಸಹ ಇದು ತಪ್ಪಿದ್ದಲ್ಲ. ದಯಮಾಡಿ ಅವ್ನು ಒಳ್ಳೆಯವನಾಗ್ಲಿ ಕೆಟ್ಟವನಾಗ್ಲಿ, ಕಾನೂನು ಆಮೇಲೆ ನ್ಯಾಯಾಲಯ ಇರ್ತದೆ, ಅದಕ್ಕೆ ಸಂಬಂಧಪಟ್ಟಂಗೆ ಸಂವಿಧಾನ ಇದೆ. ಇವತ್ತಿನ ಕೆಲವು ಸನ್ನಿವೇಶಗಳು, ಕೆಲವು ಸಂದರ್ಭಗಳು, ಕೆಲವು ಘಟನೆಗಳು ನೋಡಿದ್ರೆ ಮೈ ಜುಮ್ಮನ್ನುತ್ತೆ. ಮುಂದೆ ನಮ್ಮ ನಿಮ್ಮ ಮಕ್ಕಳ ಗತಿ ಏನಾಗಬೇಕು? ಮಾನ್ಯ ಗೃಹ ಸಚಿವರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನೀವು ವಿಫಲರಾಗಿದ್ರಿ, ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಸರ್ಕಾರ ನಡೆಸುವುದರಲ್ಲಿ ನೀವು ನೂರಕ್ಕೆ ಸಾವಿರ ಪಟ್ಟು ವಿಫಲರಾಗಿದ್ದೀರಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಇಂಥ ಘಟನೆಗಳಿಗೆ ನಾವು ಉಗ್ರವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಇಂಥ ಘಟನೆಗಳಿಗೆ ಜನರು ಅಷ್ಟೇ, ಇಂಥ ಅವಿವೇಕಿಗಳಿಗೆ, ಇಂಥ ದೇಶದ್ರೋಹಿಗಳಿಗೆ, ಇಂಥ ಸಮ ಸಾಮಾಜಿಕ ಜಾಲತಾಣವನ್ನು ಯಾರೆಲ್ಲ ದುರುಪಯೋಗ ಪಡಿಸ್ಕೊತಾರೆ ಅವ್ರನ್ನ ಯಾರೂ ಸಹ ಬೆಂಬಲಿಸಬೇಡಿ ಅಂತ ಹೇಳ್ತಾ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಇಂಥ ಘಟನೆಗಳನ್ನು ಉಗ್ರವಾಗಿ ಖಂಡಿಸ್ತಾ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.